ಬಾ ಬಾ ರಾಜ, ತುಂಬ ದಿನ ಆಯಿತು ಹೊರಗೆ ಬರದೆ.
ಕಚ್ಚುತ್ತದೆ ಜಾಸ್ತಿ ಬೇಗ. ನೋಡಿ ನೋಡಿ, ಆ ಮಾಡಿ ಬರುದು, ರಾಜೆಗೆ ಬರುದಿಲ್ಲ, ಬೇಗ ಕಚ್ಚುತ್ತದೆ ಇದು.
ಕೂತ್ಕೊಂಡಿದೆ ನೋಡಿ ಚಂದ ಮಾಡಿ ಇಲ್ಲಿ ಕೈಯಲ್ಲಿ. ಮತ್ತೆ ಅದಕ್ಕೆ ಹೊರಗೆ ತಗೊಂಡೋದ್ರೆ ಎಲ್ಲಿಯಾದ್ರೂ ಆರಿ ಹೋದ್ರೆ ಎಂತ ಮಾಡುದಲ್ಲ, ಮತ್ತೆ ಹಿಡಿಯುದು ಹೇಗೆ ಅದನ್ನು?
ಹೌದು ಹೌದು, ಅದನ್ನು ಇಡಲಿಕ್ಕೆ ಆಗ್ಲಿಕ್ಕಿಲ್ಲ.
ಇಡ್ಲಿಕ್ಕೆ ಸಿಗ್ಲಿಕ್ಕಿಲ್ಲ.
ಅದಕ್ಕೆ ಮೊಬೈಲ್ ನೋಡಿದ್ರೆ ಕೋಪ ಬರುತ್ತೆ.
ಕಚ್ಚುದು ಮೊಬೈಲ್ ನೋಡಿದ್ರೆ ಕೋಪ ಬರುದಂತ ಅದಕ್ಕೆ.
ದೂರ ನಿಂತಿದ್ದೇನೆ ಆದ್ರೂ ಕೂಡ ದುಃಖ
ಆದರೂ ಕೂಡ ಅದಕ್ಕೆ ಕೋಪ ಬರ್ತಾ ಉಂಟು.
ಬರ್ತಾ ಉಂಟು. ಮೂರು ಕೂಡ ಮಲಗಿದೆ. ರಿಂಕು, ಚಿಂಟು, ಬಿಲ್ಲ ಕೂಗಿದೆ ಸಾಕು, ಇಡೀ ಸಂಸಾರವೇ ಓಡಿ ಬರ್ತದೆ.
ಅದು ತಿನ್ಲಿಕ್ಕಿದ್ರೆ ಮಾತ್ರ ಸ್ಪೀಡ್, ಇಲ್ಲ ಇದ್ರೆ ಇಲ್ಲ. ಈಗ ತಿನ್ಲಿಕ್ಕಿಲ್ಲಲ್ಲ, ಹಾಗೆ ತಿಂದಾಗಿದೆ ಊಟ ಎಲ್ಲ.
ಬಂದು ಗಡಿ ಗಡಿಗೆ ತಿಂದು ಹೋಗ್ತದೆ, ಹೋಗ್ತಾರೆ ಇದೆಲ್ಲ ಕೂಡ.
ಅರಶಿನ ಉಂಟು ಇಲ್ಲಿ, ತೆಗೆಯುವ. ಯಾಕೆಂದ್ರೆ ಇಲ್ಲಿ ಸ್ವಲ್ಪ ಸತ್ತಿದೆ ನೋಡಿ, ಅದರ ಇದು ಎಂಥದ್ದು ಎಲೆ ಎಲ್ಲ ಸತ್ತಿದೆ, ಅದಕ್ಕೆ ತೆಗೆಯುವ ಅಂತ. ಸ್ವಲ್ಪ ಬೇಕಿತ್ತು ಅರಶಿನ.
ಹಾಗೆ ಅದರ ಬುಡ ಅಲ್ಲಿ ಸಹ ಸ್ವಲ್ಪ ಉಂಟು ಮೇಲೆ.
ಇಲ್ಲಿ ಸ್ವಲ್ಪ ಉಂಟು, ಇದನ್ನು ತೆಗೆಯುವ.
ಹಾಗೆ ಇಲ್ಲಿದೊಮ್ಮೆ ತೆಗೆಯುವ ಅಂತೇಳಿ ಸ್ವಲ್ಪ ನಮಗೆ ಸ್ವಲ್ಪ ಈಗ ಬೇಕಿತ್ತು. ಅದು ಟೈಮ್ ಉಂಟಲ್ಲ ತೆಗಿಲಿಕ್ಕೆ.
ಈಗ ಒಣಗುವ ತೆಗೆಯುವುದು ಅದನ್ನು. ಇದು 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 ಯಾಕೆ ಅಂತ ಒಣಗುವ ತೆಗೆಯುವುದೇ, ಮತ್ತೆ ವಾಪಸ್ ನೆಡ್ಲಿಕ್ಕುಂಟು.
ಒಂದು ಮಣ್ಣಿನ ಅಡಿಯಲ್ಲಿ ಅರಶಿನ ಆಗ್ತದೆ.
ಇಲ್ಲಿ ಆಗಿದೆ ನೋಡಿ, ತುಂಬ ಉಂಟು. ಇದು ಸ್ವಲ್ಪ ಗಟ್ಟಿ ಮಣ್ಣು, ಗಟ್ಟಿ ಮಣ್ಣಾದರೆ ಜಾಸ್ತಿ ಆಗುದಿಲ್ಲ. ಇದು ಈ ವರ್ಷ ಅಲ್ಲ, 2-3 ವರ್ಷ ಆಯ್ತು ನೆಟ್ಟು, ಇದನ್ನು ತೆಗಿಲೇ ಇಲ್ಲ ನೋಡಿ. ಇದು ನೋಡಿ, ಇದನ್ನು ನೆಡುದು ಕೂಡ ಇದನ್ನೇ. ಇದನ್ನು ಸ್ವಲ್ಪ ಇಟ್ಟು ನಮಗೆ ಹೀಗೆ ನೆಟ್ಟು ಬಿಟ್ಟರೆ ಆಯಿತು, ಮೊಳಕೆ ಬಂದು ದೊಡ್ಡ ಗಿಡ ಆಗ್ತದೆ.
ಅದು ಯಾವ ರೀತಿಯಲ್ಲಿ ಮೇಲೆ ಕೆಳಗೆ ಹೇಗೆ ಇಡ್ಲಿಕ್ಕೆ?
ಅದನ್ನ ಹೀಗೆ ಇಟ್ಟು ಬಿಡುದು. ಇದು ಮೇಲೆ ಉಲ್ಟಾದರೆ ಕೂಡ ಇಲ್ದ ಬರ್ತದೆ, ಇಲ್ಲಿಂದೆಲ್ಲ ಬರ್ತದೆ.
ಅದು ಉಲ್ಟಾದ್ರೆ?
ಹೀಗೆ ನೆಟ್ಟು ಬಿಟ್ಟರೆ ಆಯಿತು.
ಆ ಅರಶಿನ ಉಂಟಲ್ಲ, ಈಗ ನಿಮಗೆ ನೀವು ಅಂಗಡಿಯಿಂದ ತರೋದು ಅರಶಿನ ನೋಡಿರ್ಬೋದು, ಹಾಗೆ ಇಲ್ಲಿ ಸೇಲಿಗೆಲ್ಲ ಇದ್ದದ್ದು ನೋಡ್ಬೋದು. ಇದು ಅರಶಿನ ನೋಡಿ, ಇದು ಇದು ಎಂತ ಹೇಳುದು, ಅದು ಪಿಲ್ಲೆ ಬಂತಲ್ಲ, ಆ ಪಿಲ್ಲೆಯನ್ನು ಒಣಗಿ ತೊಳೆದು ಚಂದ ಮಣ್ಣೆಲ್ಲ ಹೋಗಿ ಅದನ್ನು ಒಣಗಿಸಿ ಮತ್ತೆ ಅದನ್ನು ಹುಡಿ ಮಾಡ್ಲಿಕ್ಕೆ ಕೊಡುದು. ಪ್ಯೂರಾದ ಅರಶಿನ ಹುಡಿ ಸಿಗ್ತದೆ.
ಈ ಅರಶಿನ ಉಂಟಲ್ಲ, ಚಂದ ಮಾಡಿ ಒಣಗಬೇಕು, ಇಲ್ಲ ಇದ್ರೆ ಉಂಟಲ್ಲ ಅದು ಹಾಳಾಗ್ತದೆ ಹುಡಿ.
ನೊಣ ಎಲ್ಲ ಕಚ್ಚಿದ್ರೆ.
ನೋಣ ಇರು ಎಲ್ಲ ಕಚ್ಚಿದ್ರೆ ಆ ಅರಶಿನ ಸ್ವಲ್ಪ ಉಜ್ಜಿಗೆ ಹಚ್ಚಿದ್ರೆ ಆಯ್ತು. ಹಸಿ ಅರಶಿನವನ್ನು ಈಗ ಉಜ್ಜಿದ್ರೆ ನಿಲ್ತದೆ, ಅದು ಕಡಿಮೆ ಆಗ್ತದೆ. ಅರಶಿನ ಹೇಗೆ ಉಂಟು. ಮತ್ತೆ ಶುಂಠಿ ಕೂಡ ನಾವು ನೆಟ್ಟು ಬಿಟ್ಟಿದ್ದೇವೆ ನೋಡಿ, ಬೇಕಾಗುವಾಗ ತೆಗೆದುಕೊಂಡು ಹೋಗುದು.
ಶುಂಠಿ
ಶುಂಠಿ ನೋಡಿ, ಶುಂಠಿ ಗಿಡ ಇದು, ಗಿಡ ಇದು ನೋಡಿ.
ಇದು ಗಿಡ, ಇದು ಅರಶಿನ ಉಂಟಲ್ಲ ನೋಡಿ, ಇದು ಅರಶಿನ ಅಲ್ಲ ಶುಂಠಿ. ಇದು ಕೂಡ ನೋಡ್ಲಿಕ್ಕೆ ನೋಡಿ ಅರಶಿನದಾಗೆ, ಇದು ಇದ್ರೊಳಗೆ ಮಣ್ಣಿನೊಳಗೆ ಆಗುದು. ಈಗ ಸ್ವಲ್ಪ ಮೇಲೆ ಬಂದಿದೆ, ಅದ್ರ ಮಣ್ಣೆಲ್ಲ ಹೋಗಿ. ಅದರ ಗಿಡ ನೋಡಿ, ಶುಂಠಿ ಗಿಡ ಈ ರೀತಿ ಇರ್ತದೆ.
ಶುಂಠಿಯ ಗಿಡ ನೋಡ್ಲಿಕ್ಕೆ ಸೇಮ್ ಅದರದ್ದು ಇದೆಲ್ಲ ಆ ಅರಿಶಿನದಾಗೆ, ಎಲೆ ಮಾತ್ರ ಚೇಂಜ್.
ಮಣ್ಣಿನ ಅಡಿಯಲ್ಲಿ ಸಿಕ್ಕಿದ್ದು ನೋಡಿ. ಇದು ನಮ್ಮ ಮನೆದಲ್ಲ, ಆಚೆ ಮನೆ ಅಜ್ಜಿ ಕೊಟ್ಟದ್ದು. ಇದು ಬೇರು ಗೆಣಸಲ್ಲ ನೋಡಿ, ಬೇರು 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 ಉಂಟು, ಬೇರು ಗೆಣಸು. ಅದಕ್ಕೆ ನಾವು ತುಳುವಿನಲ್ಲಿ ಹೇಳೋದು ಇದು ಉಪ್ಪೆರೆಂಗು, ಉಪ್ಪೆರೆಂಗು ಅಂತ ಹೇಳೋದು ನಾವು ಇದಕ್ಕೆ. ದೊಡ್ಡದಿತ್ತು, ಎರಡಿತ್ತು, ಒಂದು ಅವರು ಕೊಟ್ಟರು. ಇದನ್ನು ನೆಡ್ಲಿಕ್ಕೆ ಇಲ್ಲಿಂದ ತುಂಡು ಮಾಡಿ ತೆಗಿಲಿಕ್ಕೆ ಹೇಳಿದ್ದಾರೆ. ಇಷ್ಟು ತೆಗೆದು ಪದಾರ್ಥ ಮಾಡಲಿಕ್ಕೆ, ಇಷ್ಟು ನೆಡಲಿಕ್ಕೆ, ಇಲ್ಲಿಂದ ನೆಡಲಿಕ್ಕೆ ಆಗ್ತದೆ. ಮತ್ತು ಇದು ಆಗ್ತದೆ ಅಂತ ಗೊತ್ತಿಲ್ಲ ನೆಡಲಿಕ್ಕೆ.
ನೋಡಿ, ಇದು ಬೇರು ಗೆಣಸು ಹೇಳುದು, ಮತ್ತೆ ಇದಕ್ಕೆ ಬೇರೆ ಹೆಸರಿದ್ರೆ ಹೇಳ್ಬೋದು. ಇದು ಇದು
ತುಂಬ ಬೇರೆ ಇತ್ತು ಇದರಲ್ಲಿ.
ಇದು ಸಿಹಿ ಗೆಣಸು ಉಂಟಲ್ಲ, ಬೇರು ಗೆಣಸು ಅದಲ್ಲ, ಮರಗೆಣಸು ಕೂಡ ಅಲ್ಲ, ಉಪ್ಪೆರಂಗೆ ಉಂಟಲ್ಲ, ಉಪ್ಪೆರಂಗೆ ಅದು
ಉಪ್ಪು ಕೆರೆಂಗ ಅಂತ ಹೇಳೋದು, ಉಪ್ಪೆರೆಂಗ ಅಂತ ನಾವು ಹೇಳೋದು. ಮತ್ತು ಇದಕ್ಕೆ ಬೇರು ಗೆಣಸು ಅಂತ ಹೇಳ್ತಾರೆ ನೋಡಿ. ಇಲ್ಲಿ
ಒಳ್ಳೆ ರುಚಿ ಇರ್ತದೆ ಇದದ್ದು. ಎಂತ ಎಂತ ಅದೆಂತ ಉಪ್ಪುಂಚಿ ಅಲ್ಲ, ಎಂಥದ್ದು ಉಪ್ಕರಿ.
ಪದಾರ್ಥ ಮಾಡಲಿಕ್ಕೆ ಉಂಟು, ಉಪ್ಪುಗರಿ
ಮತ್ತೆ ಪದಾರ್ಥ ಮಾಡಲಿಕ್ಕೆ ಅಂದರೆ ಪಲ್ಯ ಸಾರು ಮಾಡಲಿಕ್ಕೆ ಭಾರಿ ಒಳ್ಳೆ ರುಚಿ ಇರ್ತದೆ.
ಮಾಡಬೇಕು.
ಭಾರಿ ಸ್ಪೀಡ್ ಇದ್ದಿ ಬಡ್ಡಿ. ಹಾ, ಓಡಿ ಬಂದು ಸಾಯ್ತು ಇದು. ಹಾಗೆ ಇಲ್ಲಿ ಅಪ್ಪ, ಇಲ್ಲಿ ಎಷ್ಟುಂಟು ಇದು ಪಪ್ಪಾಯ?
ಪಪ್ಪಾಯ ಮೂರುಂಟು, ಎರಡು ತೆಗ್ದೆ, ಇನ್ನೊಂದು ಅದು ತಿಂದಿದೆ. ಇದು ಹಕ್ಕಿ ತಿಂದಿದೆ ಅಂತ ಒಳ್ಳೆ ಅರ್ಧಮರ್ಧ ತಿಂದು ಆಗಿದೆ.
ಹಾ
ಅಲ್ಲಿ ತಿಂದಿದೆ ಅಂತ ಅರ್ಧ ಅರ್ಧ ತಿಂದಾಗಿದೆ.
ಹಾ, ಇದು ಹಕ್ಕಿ ತಿಂದದ್ದು, ಅದಕ್ಕೆ ಹೊಟ್ಟೆ ಹಸಿವೆ ಆಗ್ತಾ ಇತ್ತು ಆಗಿರ್ಬೇಕು.
ಅದು ಒಂದಿರಲಿ, ಎರಡು ತೆಗ್ದೆ. ಇದು ಜಾಸ್ತಿ ಹಣ್ಣಾಗ್ಲಿಲ್ಲ. ಹಣ್ಣಾಗಿದ
ನಾನು ಇಳಿತೇನೆ ಮತ್ತೆ, ಈಗ ನಾನು ಮಾತಾಡುವ ಸ್ಥಿತಿಯಲ್ಲಿ ಇಲ್ಲ. ಇಲ್ಲಿ ಕಾಲಿಡುತ್ತದೆ, ಕಾಲು ಇಲ್ಲಿ
ಮೆಲ್ಲ ಒಟ್ರಾಸಿ ಕಾಲಿಡುವುದಲ್ಲ. ಅಲ್ಲಿ ಒಂದು ಹಣ್ಣಾಗಿದೆ.
ಇಲ್ಲಿ ಉಂಟು.
ಓ, ಅಲ್ಲಿ ಒಂದು ಒಂದೇ ತೆಗ್ದದ?
ಹಾ, ಓ ಅಲ್ಲಿ ಉಂಟು, ಅದು ಆಚೆ ಉಂಟು.
ಹಾಂ, ಅಲ್ಲಿ ಒಂದುಂಟು.
ಅದು ನೋಡಿ, ಇದು ಹಣ್ಣಾದದ್ದು ನೋಡಿ, ಇದು ಹಣ್ಣಾಗದು. ಈಗ ಇದನ್ನು ಐಸ್ ಕ್ರೀಮ್ ರೀತಿಯಲ್ಲಿ ತಿನ್ನುವ ಸಮಯ. ಈ ಸೀತಾಫಲ ಉಂಟಲ್ಲ, ಓಪನ್ ಮಾಡುವ ವಿಧಾನ ನೋಡಿ. ನೋಡಿ, ಹೀಗೆ ಇಟ್ಕೊಳ್ಳೋದು, ಇಟ್ಕೊಂಡು ಹೀಗೆ ತೆಗೆಯೋದು ನೋಡಿ. ಸೀತಾಫಲ ಐಸ್ ಕ್ರೀಮ್ ರೀತಿಯಲ್ಲಿ ತಿನ್ನಲಿಕ್ಕೆ ರೆಡಿ, ಈ ರೀತಿತ್ತು. ಹಾಗೆ
ಬೆಕ್ಕಿಂತದ ಅದನ್ನು ಕೊಡ್ಬೇಕಿತ್ತು ಆ ಕೋಲನ್ನು.
ಕೊಡ್ತೇನೆ. ಆಟ ಆಡಿಗೆ ನೋಡ್ತಾ ಉಂಟು.
ಹೌದು.
ತಿನ್ನುದಿಲ್ಲ ಅದು, ತಿಂತ ನೋಡು. ಹಕ್ಕಿ ನೋಡ್ತಾ ಇದ್ದೀರಾ?
ಹ್ಞೂ, ಹಕ್ಕಿಗಳಲ್ಲಿ ಆರ್ತಾ ಉಂಟಲ್ಲ, ಅದನ್ನು ನೋಡುದು, ಅದು ತಿನ್ನುವುದು ಸಹ ಇಲ್ಲ, ಎಂತ ಕೂಡ ಇಲ್ಲ.
ನೋಡಿ, ಈ ರೀತಿ ಓಪನ್ ಮಾಡಿ ತಿಂದರೆ ಆಯಿತು. ಇದನ್ನು ಹೀಗೆ ಸಹ ತಿನ್ಲಿಕ್ಕೆ ಆಗ್ತದೆ ನೋಡಿ, ಒಳ್ಳೆ ಟೇಸ್ಟ್ ಇರ್ತದೆ ಇದು. ಗೊತ್ತಿರ್ಬೋದು, ಎಲ್ಲರೂ ತಿಂದಿರ್ಬೋದು. ಹುಳ ಉಂಟ ನೋಡುವ, ಎಲ್ಲದರಲ್ಲಿ ಹುಳ ಉಂಟು, ಇದರಲ್ಲಿ ಸಹ ಇದ್ರೆ
ಅದು ಹಾಳು ಜಾಸ್ತಿ ಹಾಳಾದರೆ ಮಾತ್ರ ಹುಳ ಆಗುದು. ಮತ್ತು ಅದು ತೂತಿರ್ತದೆ, ಕೆಲವೊಂದು ತೂತಿದ್ದರೆ ಹುಳ ಆಗ್ತದೆ, ಇಲ್ಲದ್ರೆ ಇಲ್ಲ.
ಇದರಲ್ಲಿ ಹಾಳಾಗ್ಲಿಲ್ಲ.
ಐಸ್ ಕ್ರೀಮ್ ತಿಂದಾಗೆ ಆಗ್ತದೆ ಇದು. ಹಳ್ಳಿಯಲ್ಲಿ ಇದ್ರೆ ಉಂಟಲ್ಲ, ಪ್ರತಿಯೊಬ್ಬರು, ನಾವು ಮಾತ್ರ ಅಲ್ಲ, ಯಾರೆಲ್ಲ ಹಳ್ಳಿಯಲ್ಲಿ ಇರ್ತಾರೆ ಅವರಿಗೆಲ್ಲ ನಮಗೆ ನ್ಯಾಚುರಲ್ ಆಗಿ ಸಿಗುದು ಇದು ಹಣ್ಣು, ಬೇರೆ ಬೇರೆ ತರಕಾರಿ ಅದೆಲ್ಲ. ಅದಕ್ಕೆ ಹೇಳುದು ನೋಡಿ ಹಳ್ಳಿ ಬೆಸ್ಟ್ ಅಂತ ಹೇಳಿ. ಇದ್ದದೆಲ್ಲ ಇದಕ್ಕೆಂತ ಉಂಟು, ಮರದಿಂದ ತೆಗೆದು ತಿನ್ನುದು, ಎಂತಾದ್ರೂ ಕೆಮಿಕಲ್ ಉಂಟಾ ಇಲ್ಲ. ಹಾಗೆ ಇದು ತಿಂದ್ರೆ ಉಂಟಲ್ಲ ಭಾರಿ ಒಳ್ಳೇದಂತೆ, ಎಂತೆಲ್ಲ ಸಿಗ್ತದೆ ಅಂತೆ, ಅಂದ್ರೆ ಪ್ರೋಟೀನ್ ಅಂತದೆಲ್ಲ ಉಂಟಲ್ಲ. ನಾವೀಗ ಹೊಟ್ಟೆ ತಿನ್ನುವ, ಸಿಕ್ಕುದೆಲ್ಲ ಸಿಗ್ಲಿ. ನೋಡಿದ್ರಲ್ಲ, ಇದು ನಮ್ಮ ಮನೆಗೆ ಇದು ಬಂದದ್ದು, ಎಂತ ಪಾತ್ರೆಯನ್ನು ಮಾರಿಕೊಂಡು ಬಂದದ್ದು ಕಬ್ಬಿಣದೆಲ್ಲ. ಹಾಗೆ ನಾನು ಅಲ್ಲಿ ಒಳಗೆ ಇದ್ದೆ, ಅಲ್ಲಿ ಸ್ವಲ್ಪ ತೆಗ್ದೆ, ಅಲ್ಲಿ ಹೊರಗೆ ಹೋಗಿ ವಿಡಿಯೋ ಮಾಡಲಿಲ್ಲ. ಹಾಗೆ ಓಡ್ಪಾಲೆಲ್ಲ ಉಂಟಲ್ಲ, ಭಾರಿ ಚಂದ ಆಗ್ತದೆ ಅಂತೆ ಅದರಲ್ಲಿ ಕಬ್ಬಿಣದಲ್ಲೆಲ್ಲ. ಹಿಟ್ಟು ಹೇಗೂ ರೆಡಿ ಉಂಟು, ಅಮ್ಮ ಹಿಟ್ಟನ್ನು ತೆಗೆದಿದ್ದಾರೆ, ಅದು ಹಿಟ್ಟೆಲ್ಲ ರೆಡಿ ಆಗಿದೆ. ಹಾಗೆ ಇದನ್ನು ಮಾಡಿ ನೋಡುವ, ಓಡ್ಪಾಲೆ ಆಗ್ತದಾ ಇಲ್ವಾ ಅಂತೇಳಿ. ಮತ್ತೆ ನಾವು ಯಾವುದೆಲ್ಲ ತಕೊಂಡೆವು ಅದನ್ನು ಕೂಡ ತೋರಿಸುವ.
ಇಷ್ಟ ನಾನು ತಗೊಂಡಿದ್ದೇವೆ ನೋಡಿ. ಇದರಲ್ಲಿ ಇದು ಕಬ್ಬಿಣದಂತ ಹೇಳ್ತಾರೆ, ಕಬ್ಬಿಣ ನೋಡಿ. ಇದೊಂದು ಓಡ್ಪಾಲೆ ಮಾಡಲಿಕ್ಕೆ ಅಂತ, ಇದು ಓಡ್ಪಾಲೆ ಮಾಡಲಿಕ್ಕೆ, ಇದು ಮೀನೆಲ್ಲ ಫ್ರೈ ಮಾಡಲಿಕ್ಕೆ. ಮತ್ತೆ ಎಂತೆಲ್ಲ ಹೇಳಿದ್ರು ಬೇರೆ ಬೇರೆ ಫ್ರೈ ಮಾಡಲಿಕ್ಕೆ ಆಗ್ತದೆ ಅಂತ, ನೋಡ್ಬೇಕು, ಗೊತ್ತಿಲ್ಲ. ನೋಡಿ, ಈಗ ಮಣ್ಣೆಲ್ಲ ತಾಗಿದೆ ಇದಕ್ಕೆ. ಒಂದು ಚಾಕು ತಗೊಂಡದ್ದು ನೋಡಿ. ಓಡ್ಪಾಲೆ ಭಾರಿ ಚಂದ ಆಗ್ತದೆ ಅಂತೆ. ನಮ್ಮದು ಮಣ್ಣಿನ ಪಾತ್ರೆ ಉಂಟಲ್ಲ, ಅದಕ್ಕಿಂತ ಸಹ ಚಂದ ಆಗ್ತದೆ ಅಂತ ಹೇಳಿದರು.
ಟ್ರೈ ಮಾಡುವ, ಹಿಟ್ಟು ಉಂಟಲ್ಲ.
ಟ್ರೈ ಮಾಡುವ, ಹಿಟ್ಟುಂಟು, ಇದನ್ನು ಚಂದ ಮಾಡಿ ತೊಳೆದು ತೊಳೆದು ರೆಡಿ ಮಾಡುವ.
ಹೋಗುವ, ಮಾಡುವ.
ನೋಡಿ, ಬಾಳೆಹಣ್ಣು ಚಂದ ಮಾಡಿ ತೊಳೆದು ತಂದೇನೆ. ಮಾಡಿ ತೊಳೆದು ನೀವು ಇದು ಮಾಡಿ ಅಂತ ಹೇಳ್ತಾರೆ. ಅದೇ ಉಡ್ಪಲೆ ಅವ್ರು ಹೇಳ್ತಾರೆ ಕೊಡುವಾಗ ಮಣ್ಣಿನ ನಿಮ್ಮದು ಇದು ಅಂತ ಇದುಂಟಲ್ಲ ನೋಡಿ, ಓಡ್ಪಲೆ ಕಾವಳಿ ಉಂಟಲ್ಲ, ಇದಕ್ಕಿಂತ ಸಹ ಚಂದ ಮಾಡಿ ಇದರಲ್ಲಿ ಬರ್ತಾ ಇದೆ. ಅದಕ್ಕೆ ಅವರ ಮಾತನ್ನು ನಂಬಿ ನಾನು ತಗೊಂಡಿದ್ದೇನೆ. ನೀವು ಮಾಡಿ ತೋರಿಸುವ. ಈಗ ಬೆಳಿಗ್ಗೆ ಓಡ್ಪಾಲೆ ಹಿಟ್ಟಿತ್ತು, ಅದನ್ನು ಸ್ವಲ್ಪ ಇಟ್ಟಿದ್ದೇನೆ, ಜಾಸ್ತಿ ಆಗಿದೆ ಓಡ್ಪಾಲೆ ಮಾಡಿ ಸ್ವಲ್ಪ ಹಿಟ್ಟನ್ನು ಇಟ್ಟಿದ್ದೇನೆ. ಕಾವಳಿ ಚಂದ ಬಿಸಿಯಾಗಿದೆ ನೋಡಿ. ಹಿಟ್ಟನಾಗ ನಾವು ಮಣ್ಣಿನ ಪಾತ್ರೆಗೆ ಹೇಗೆ ಹಾಕ್ತೇವೆ ಓಡ್ಪಾಲೆ ಕಾವಳಿ ಉಂಟಲ್ಲ, ಅದೇ ರೀತಿ ಇದಕ್ಕೆ ಕೂಡ ಹಿಟ್ಟು ಹಾಕ್ತೇನೆ. ಸೈ ಸಿಹಿ ಆಗ್ತಾ ಉಂಟು.
ಅದು ಜಾಸ್ತಿ ಬಿಸಿಯಾಗಿ ಎಣ್ಣೆ
ಎಣ್ಣೆ ಬೇಡ ಈಗ, ಎಣ್ಣೆ ಹಾಕ್ತೇನೆ ನೋಡು. ಈ ಅಜ್ಜ ಹೇಳಿದಾರಲ್ಲ, ಅದು ಹೇಗೆ ಆಗ್ತದೆ ನೋಡು.
ತೂತು ಬೀಳ್ತಾನೆ ಇಲ್ಲ
ನೋಡುವ, ಗೊತ್ತಿಲ್ಲ, ಸ್ವಲ್ಪ ಸ್ಲೋ ಇಡುವ.
ಇದೆಂತ ಹೀಗೆ ಆಗಿದೆ?
ಎಂತದ್ದು ಇದು? ರೊಟ್ಟಿಯಾಗಿ ಆಗಿದೆ.
ಹೌದು, ಇದು ರೊಟ್ಟಿ ಸಹ ಅಲ್ಲ, ಇದು ಅರ್ಧ ಅರ್ಧ ಬೆಂದಾಗೆ ಉಂಟು.
ಓಡ್ಪಲೆ ಹೋಗಿ ಎಂತದು
ಬೆಂದಿದಾ? ಬೆಂದಿದೆ ಅಲ್ಲ,
ಬೆಂದಿದೆ. ಇದೆಂತದ್ದು ಈ ಗಟ್ಟಿ ಉಂಟು ಕಲ್ಲಿನಾಗೆ.
ಹಾ, ಇದು ಓಡ್ಪಾಲಲ್ಲ, ಎಂಥದ್ದು ಬೇರೆ ಆಗ್ತಾ ಉಂಟು ಇದರಲ್ಲಿ.
ಈ ಅಜ್ಜಂದು
ಎದ್ದೇಳ್ತದ ನೋಡಿ.
ಎದ್ದೇಳ್ತಾ ಇಲ್ಲ, ಎಂತ ಕೂಡ ಇಲ್ಲ. ಇದು ಎಂತ ಮಾಡಿ ಕೊಟ್ಟಿದ್ದಾರೆ ಈ ಅಜ್ಜ ಇಲ್ಲಿ ಬಂದುಂಟಲ್ಲ. ಎಂತ ಈ ಅಜ್ಜನ ಮಾತನ್ನು ನಾವು ನಂಬಿ ಸೋತೋದೇವ ಅಂತ ಈಗ.
ಅದು ಅದರ ಉಲ್ಟ ಮಾಡಿ.
ಎಂತ ಇದು ಇಬ್ಬರದು
ಇದು ಓಡ್ಪಾಲೆ.
ಓಡ್ಪಲ ಕಲ್ಲಿನಾಗೆ ಆಗಿದೆ ಇದು.
ಹೌದು,
ಕಲ್ಲು ಓಡ್ಪಲ ಇದು, ಕಲ್ಲು ಓಡ್ಪಲ ಆಗಿದೆ. ನಾವು ಮಾತ್ರ, ನಮ್ಮ ಪಕ್ಕದ ಮನೆಯವರು ಕೂಡ ತಗೊಂಡಿದ್ದಾರೆ. ಬೇರೆ ಬೇರೆ ಕತ್ತಿ ತಗೊಂಡು, ಚಾಕು ಎಂತ ಆಗ್ತದೆ ಗೊತ್ತಿಲ್ಲ, ಗೊತ್ತಿಲ್ಲ, ನೋಡ್ಬೇಕಿನ್ನು ಎಂತದು ಇವರದು.
ಚಾಕು ಸರಿ ಇರ್ಬೋದು,
ಈ ಓಡ್ಪಲಗೆ ಎಂತ ಅಂತ ಹೇಳ್ಬೇಕು ನೋಡಿ ಇಲ್ಲಿ. ಈ ಓಡ್ಪಲೆ ಇದು
ಬೇರೆ ರೀತಿಯಾಗಿದೆ.
ಸ್ವಲ್ಪ ಎಣ್ಣೆ ಹಾಕಿ ಟ್ರೈ ಮಾಡುವ.
ಇಲ್ಲ, ಎಣ್ಣೆ ಹಚ್ಚಿದ್ರೆ ಸರಿ ಬರುದಿಲ್ಲ.
ಎಣ್ಣೆ ಹಚ್ಚಿದ್ರು ಕೂಡ ಸರಿ ಬರೋದಿಲ್ಲ, ಕಲ್ಲೇ.
ಇನ್ನು ಇದರಲ್ಲಿ ಅಲ್ಲ, ಹಿಟ್ಟಿದು ಪ್ರಾಬ್ಲಮ್. ಇದರಲ್ಲಿ ಮಣ್ಣಿನಲ್ಲಿ ಮಾಡುವ, ಟ್ರೈ ಮಾಡುವ.
ಅದರಲ್ಲಿ ಮಾಡುವ, ಅದರಲ್ಲಿ ಮಾಡುವ. ನೋಡಿ ಇದೆಂಥದ್ದು ನೋಡಿ, ಈ ಕಾವಲಿಯಲ್ಲಿ ಮಾಡಿ ನೋಡುವ. ಇದು ನಮ್ಮ ಮೊದ್ದಿದ್ದು ನೋಡಿ ಕಾವಲಿ ನೋಡಿ ಇಲ್ಲಿ, ಇದು ತುಂಡಾಗಿದ್ದು ಪ್ಯಾಚ್ ವರ್ಕ್ ನೋಡಿ ಇಲ್ಲಿ, ಪ್ಯಾಚ್ ವರ್ಕ್ ಮಾಡಿದ ಕಾವಲಿ ಇದು.
ಪ್ಯಾಚ್ ವರ್ಕ್ ನೋಡಿ. ಇದು ಇದು ಎಂತಪ್ಪ ಇದು ಕಾವಲಿ, ಇದು ಓಡು ದೋಸೆಯ ಹಿಟ್ಟು ಇದು. ಕಣ್ಣು ಕಣ್ಣು ಬಿತ್ತು
ಮತ್ತೊಂದು ಹೊಸತ್ತು ಕಾವಲಿ ಉಂಟು, ಅದರಲ್ಲಿ ಚಂದ ಬೀಳುವುದಿಲ್ಲ. ಹೊಸತ್ತು ಅಂದದ್ದೊಂದು ಉಂಟು, ಅದೇ ಇಂಥದ್ದು ಇದೇ ರೀತಿ ಇದು, ಅದೇ ಎದ್ದೇಳುವುದಿಲ್ಲ ಅದರಲ್ಲಿ.
ಮಣ್ಣಿದೆಲ್ಲ. ಓಡ್ಪಾಲೆ ರೆಡಿ ಆಯ್ತು ನೋಡಿ. ಓಡ್ ರೊಟ್ಟಿ ಓಡ್ಪಾಲೆ ನೋಡಿದ್ರೆ ಕಣ್ಣು ನೋಡಿ ಎಷ್ಟು ಬಿದ್ದಿದೆ. ಹೀಗೆ ಆದ್ರೆ ಓಡ್ಪಾಲೆ ಭಾರಿ ರುಚಿ ಇರ್ತದೆ. ಹಾಗೆ ಮಣ್ಣಿದ್ರಲ್ಲಿ ನೋಡಿದ್ರಲ್ಲ ಎಷ್ಟು ಚಂದ ಬರ್ತದೆ ಅಂತ ಹೇಳಿ. ಅದು ನಮಗೆ ಕೋಪ ಬರೋ ಹಾಗೆ ಮಾಡಿಟ್ಟಿದ್ದಾರೆ ಅಜ್ಜ.
ಈ ಅಜ್ಜನ್ನು ಹುಡುಕೊಂಡು ಹೋಗ್ಬೋದು ಅಂತೇಳಿ ಎಲ್ಲಿ ಹುಡುಕುದು, ಎಲ್ಲಿ ಹುಡುಕುದು?
ಅಜ್ಜನೆಲ್ಲ ಹುಡುಕು ಹುಡುಕು ಹುಡುಕು.
ಅವರೆಲ್ಲ ಹೋಗಿ ಸಹ ಆಯ್ತು, ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ ಈಗ.
ಅವರು ಇದ್ರೆ ಅವರ ಹಿಂದೆ ಓಡ್ಬೋದಿತ್ತು.
ಅದನ್ನು ಕೊಡ್ಲಿಕ್ಕೆ ವಾಪಸ್,
ಇಲ್ಲ, ಆಗುದಿಲ್ಲ ಇದು.
ಕಾವಲಿನ ವಾಪಸ್ ಕೊಡ್ಲಿಕ್ಕೆ. ಅದು ಸಹ ರೇಟ್ ಜಾಸ್ತಿ, ಕಡಿಮೆ ರೇಟ್ ಇದಲ್ಲ ಅದು.
ಅದು ಹೌದು
ಈಗ ಮಂಡೆ ಬೆಚ್ಚಾಗಿ ಇವತ್ತು ಕೂತ್ಕೊಳ್ಳೋದು, ಎಂತ ಕೆಲಸ ಮಾಡ್ಲಿಕ್ಕಿಲ್ಲ.
ಹೌದು, ಇದು ನಾವು ಊದಿಕೊಂಡು ಊದ್ಕೊಳ್ಳೋದು
ಹಾಗೆ ಯಾಕೆಂದ್ರೆ ಹಣ ಎಲ್ಲ ಲಾಸ್ ಆಯ್ತು.
ಸರಿ ಬರ್ಲಿಲ್ಲ ಅಲ್ಲ.
ನಾವು ಮಾತ್ರ ಅಲ್ಲ, ಆಚೆ ಮನೆಯಲ್ಲಿ ಕೂಡ ತಗೊಂಡಿದ್ದಾರೆ.
ಅವರಲ್ಲಿ ಕೇಳ್ಬೇಕಲ್ಲ ಅಜ್ಜಿಯಲ್ಲಿ ಹೇಗೆ ಆಗಿದೆ.
ಅದೇ ಹಿಟ್ಟು ಸ್ವಲ್ಪ ಉಂಟು, ಎಲ್ಲ ವೇಸ್ಟ್ ಆಯ್ತು, ಲಾಸ್ಟ್ ಇದ್ದು.
ಲಾಸ್ಟ್ ಇದೇನು ಇದು ಮಣ್ಣಿದ್ರೆ ಚಂದ ಬಂತಲ್ಲ ನೋಡಿದ್ರಲ್ಲ. ಇನ್ನು ಇದು ಎರಡನೇ ದೋಸೆ.
ಈ ಅಜ್ಜನ ವಹಿವಾಟು ಉಂಟಲ್ಲ, ಆಗ್ಲಿಕ್ಕಿಲ್ಲ ನೋಡಿ.
ಹಾಂ, ಹೌದು ಹೌದು.
ಈ ರೀತಿ ನಮಗೆ ಕೋಪ ಬರುವಾಗ ಈಗ ಮಾಡಿದ್ದಾರೆ, ಎಂತ ಮಾಡುದು ಈಗ?
ಇನ್ನೊಂದುಂಟು, ಅದನ್ನು ನೋಡ್ಬೇಕು, ಅದನ್ನು ನೋಡಲಿಲ್ಲ, ನೋಡ್ಬೇಕು. ಮೀನು ಫ್ರೈ ಮಾಡಿ ತೋರಿಸ್ಲಿಕ್ಕೆ ಉಂಟು ನಿಮಗೆ ಅದರಲ್ಲಿ ಆಗ್ತದೆ ಇಲ್ವಾ ಅಂತ ಗೊತ್ತಿಲ್ಲ.
ಹೌದು, ಮೀನು ಫ್ರೈ, ಮೀನು ಫ್ರೈ.
ಅವ್ರು ಹೇಳಿದ್ರು ನೀವು ನಾನ್ ಸ್ಟಿಕ್ ಪಾತ್ರೆ ಇನ್ನು ತೆಕೊಳ್ಳುವುದೇ ಬೇಡ, ಇದೇ ಯೂಸ್ ಮಾಡಿ ಅಂತ. ಅದಕ್ಕೆ ನಾವು ತಗೊಂಡೆವು. ನಾನ್ ಸ್ಟಿಕ್ ಪಾತ್ರೆ ಇಲ್ಲ ನಮ್ಮ ಹತ್ರ, ಅದಕ್ಕೆ ತಗೊಂಡದ್ದು.
ಹೌದು, ಆ ಅಜ್ಜನಿಂದ ನಮಗೆ ಕೋಪ ಬರುವಾಗೆ ಆಗಿದೆ ಅವರಿಂದ. ಹಾಗೆ ನೀವು ಸಮಾಧಾನ ಆಗ್ಲಿಕ್ಕೆ ಉಂಟಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಮಾತಾಡ್ಲಿಕ್ಕೆ ಸಿಗುವ. ಹಾಗೆ
ಎಷ್ಟು ಚಂದ ಉಂಟು ನೋಡಿ, ಅದೇ ಹಿಟ್ಟನ್ನು ಮಾಡಿ ಹಾಕಿ.
ಹೌದು.
ಬಿಸಿ ಉಂಟು, ಮುಟ್ಲಿಕ್ಕೆ ಗೊತ್ತಿಲ್ಲ. ನೋಡಿ ಇಲ್ಲಿ ಎಷ್ಟು ಚಂದ ಉಂಟು ನೋಡಿ.
ಮಣ್ಣಿದ್ದೇ ಬೆಸ್ಟ್ ಓಡ್ಪಲೆಗೆ, ಈ ಕಬ್ಬಿಣದೆಲ್ಲ ಆಗ್ಲಿಕ್ಕಿಲ್ಲ.
ಅದು ಉಡುಪುಗೆ ಆಗ್ಲಿಕ್ಕೆ, ಬೇರೆ ಯಾವುದಕ್ಕೂ ಕೂಡ ಆಗ್ತದೆ ನಿಮಗೆ, ಉಡುಪುಗೆ ಆಗ್ಲಿಕ್ಕಿಲ್ಲ.
ಬೇರೆ ಹೌದು, ಓಡ್ಪಲೆಗೆ ಆಗ್ಲಿಕ್ಕೆ.